ಎಲ್ಲವನ್ನು ಬಿಟ್ಟು ಚನ್ನಮಲ್ಲಿಕಾರ್ಜುನಗೋಸ್ಕರ ಏನೈತಿಲ್ಲ ಇಡೀ ತನ್ನ ಮನಿ ಬಿಟ್ಲು, ರಾಜ್ಯ ಮದುವೆ ಆಗ್ಬೇಕಂತ ಮಾಡಿದ್ದ ರಾಜನ ಬಿಟ್ಲು, ಎಲ್ಲನೂ ಬಿಟ್ಲು. ಬಿಟ್ಟು ಏನೈತಿಲ್ಲ ಯಾರಿಗೆ ನನಗೆ ನಮ್ಮ ಚನ್ನಮಲ್ಲಿಕಾರ್ಜುನ ದೇವ ಒಲಿವನೋ ಒಲೆಯನೋ ಎಂಬ ಚಿಂತೆ ಅಂತ ಹೇಳಿ ಅಕ್ಕ ಮಹಾದೇವಿ ಎಲ್ಲವನ್ನೂ ದೂರ ಸರಿಸ್ಲಕ್ಕೆ ಅಕ್ಕ ಮಹಾದೇವಿ. ಕಾಮವೇ ನಿಲ್ಲು ನಿಲ್ಲು, ಕ್ರೋಧವೇ ನಿಲ್ಲು ನಿಲ್ಲು, ಲೋಭವೇ ನಿಲ್ಲು ನಿಲ್ಲು, ಮೋಹವೇ ನಿಲ್ಲು ನಿಲ್ಲು, ಮದವೇ ನಿಲ್ಲು ನಿಲ್ಲು, ಮತ್ಸರವೇ ನಿಲ್ಲು ನಿಲ್ಲು, ಸಕಲ ಚರಾಚರವೇ ನಿಲ್ಲು ನಿಲ್ಲು, ಆನು ಚನ್ನಮಲ್ಲಿಕಾರ್ಜುನನ ಅವಸರದ ಕರೆಯೋಲೆ ಒಯ್ಯುತ್ತಿದ್ದೇನೆ, ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಅಂಥೇಳಿ ಯಾರಿಗೆ ಹೇಳದು ಶರಣಾರ್ಥಿ ಅಂಥೇಳಿ? ಯಾರಿಗೆ ಹೇಳದು? ಕಾಮಕ್ಕೆ ಹೇಳದು. ಅದು ಕಾಮ ಬರಕತ್ತಿತ್ತು, ಅದಕ್ಕಂದು ನಿಲ್ಲು, ನಿನಗೆ ಶರಣಾರ್ಥಿ, ನನ್ನಲ್ಲಿ ನಿನಗೆ ಜಾಗ ಇಲ್ಲ, you stop, because I not having the space in myself, I only have the space to Channamallikarjuna. ಅವನಿಗೋಸ್ಕರ ಅಷ್ಟೇ ನನ್ನಲ್ಲಿ ಜಾಗ ಅದ. ಆದ್ರೆ ವಿಷಯ ವಾಸನೆಗಳಿಗೆ ಕಾಮಕ್ಕಿಲ್ಲ, ಕ್ರೋಧಕ್ಕಿಲ್ಲ, ನಿಮಗೆಲ್ಲ ಶರಣಾರ್ಥಿ ಶರಣಾರ್ಥಿ ಶರಣಾರ್ಥಿ, ನನ್ನ ದಾರಿಗೆ ಅಡ್ಡ ಬರಬ್ಯಾಡ್ರಿ ಅಂಥೇಳಿ ನೀವು ಈಗ ಬಂದಿರಿ. ಏನಂಥೇಳಿ? ಹಾಸಿಗೆಯೇ ನಿಲ್ಲು ನಿಲ್ಲು, ನಿದ್ರೆಯೇ ನಿಲ್ಲು ನಿಲ್ಲು, ಎಮ್ಮೆಯೇ ನಿಲ್ಲು ನಿಲ್ಲು ಅಂತ ಹೇಳಿದಾಗ ಬಂದಿರಿ. ಟಿವಿ ನಿಲ್ಲು ನಿಲ್ಲು ಅಂಥೇಳಿ ಹೇಳಿದಾಗ ನಾವು ಬಂದೀವಿ. ಅಕಸ್ಮಾತ್ ಹೇಳಿಲ್ಲ ಅಂತಂದ್ರೆ ಎಮ್ಮೆ ಕರಿತದ ಬಾ ಅಂಬಾ ಅಂತ ತಡಿ ಅಂತೇಳಿ ಸ್ಟಾರ್ಟ್ ಮಾಡೋದು. ಇವೆಲ್ಲ ನಿಲ್ಲಿಸಿದಾಗ ಮಾತ್ರ ದೇವ್ರು ಅದಕ್ಕೆ ಅಂದು ನಿಮ್ಗೆ ಯಾರಿಗೂ ಜಾಗ ಇಲ್ಲ, ನಾ ಯಾರಿಗೆ ಒಯ್ಯಾಕತ್ತೀನಿ ಅಂತಂದ್ರೆ ಚನ್ನಮಲ್ಲಿಕಾರ್ಜುನ ಅವಸರದ ಕರೆಯೋಲೆ. ಎಷ್ಟು ಅವಸರದ ಅಂತಂದ್ರೆ ಈಗೆಲ್ಲ ಮಾಡ್ತಾರೆ ನೋಡು, ಸ್ಪೀಡ್ ಪೋಸ್ಟ್ ಅಂತ ಮಾಡ್ತಿದ್ರು ಹಿಂದೆಲ್ಲ. ಈಗೆಲ್ಲ ಮೊಬೈಲ್ ಬಂದಮೇಲೆ ಎಲ್ಲ ಹೋಗ್ಬಿಟ್ಟವೆ, ಈಗೆಲ್ಲ ವಾಟ್ಸಪ್ ಮೊಬೈಲ್ದಾಗ ಪಟ್ಟ ಬಂದ್ಬಿಡ್ತಾವೆ. ಅವಾಗ ಸ್ಪೀಡ್ ಪೋಸ್ಟ್ ಅಂತ ಹೇಳಿ ಮಾಡ್ತಿದ್ರು ಯಾವಾಗ ಫೋನ್ ಇರ್ಲಾರ ಕಾಲದಲ್ಲಿ. ಹಂಗೆ ಏನೈತಿಲ್ಲ, ಅವಸರದ ಭಾಳ ನನಗೆ ತ್ವರಿತಗತಿಯಲ್ಲಿ ಎಲ್ಲಿಗೆ ಹೋಗ್ಬೇಕಾಗ್ಯದ ಅಂತಂದ್ರೆ ಚನ್ನಮಲ್ಲಿಕಾರ್ಜುನ ಕಡೆ ಹೋಗ್ಬೇಕಾಗ್ಯದ ಅಂಥೇಳಿ ಅಕ್ಕನ ಕುತೂಹಲ, ಅಕ್ಕನ ಕಾತುರತೆ, ಕ್ಯೂರಿಯಾಸಿಟಿ ಏನೈತಲ್ಲ ಏನು ಮಾಡ್ತು, ಚನ್ನಮಲ್ಲಿಕಾರ್ಜುನ ಕಡೆ ಕರ್ಕೊಂಡು ಹೋಯ್ತು. ಮುಂದೆ ಏನಾದ್ಲು ಅಂತಂದ್ರೆ ಎಲ್ಲರಿಗೂ ಅಕ್ಕ ಮಹಾದೇವಿ ವೈರಾಗ್ಯ ನಿಧಿ ಅಂಥೇಳಿ ಎಲ್ಲರಿಂದಲೂ ಪೂಜೆ ಮಾಡಕ್ಕೆ ಒಳಗಾದ್ಲು. ಆಕಿನ ದೇವರು ದೇವಿ ಅಂತೇಳಿ ಪೂಜೆ ಮಾಡ್ತೀವಿ ಈಗಿನ ಕಾಲದಾಗ. ಹಂಗೆ ಈ ಶರೀರ ಬಂದ ಮೇಲೆ ಏನು ಮಾಡಬೇಕು ಅಂದ್ರೆ ಸಂಸಾರ ಅಷ್ಟೇ ಅಲ್ಲ, ಸತ್ಸಂಗವನ್ನು ಮಾಡಬೇಕಾಗ್ತದೆ, ಅನುಭವವನ್ನು ಮಾಡಬೇಕಾಗ್ತದೆ, ಪೂಜೆಯನ್ನು ಮಾಡಬೇಕಾಗ್ತದೆ, ಜಪವನ್ನು ಮಾಡಬೇಕಾಗ್ತದೆ, ತಪವನ್ನು ಮಾಡಬೇಕಾಗ್ತದೆ.